ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ ಚಾನಲ್ UdayaOTT. ನಾನು ನಿಮ್ಮ ಉದಯ. ನಾನು ಸಿಂಪಲಾಗಿ ಫಸ್ಟ್ ನಾನು ಸ್ಟಾರ್ಟಿಂಗ್ ಒಂದು ಚೂರು ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ ನನ್ನ ಬಗ್ಗೆ. ನಾನು ಉದಯ, ಆಲ್ರೆಡಿ ಹೇಳಿದ್ದೀನಿ. ನಾನು ಒಬ್ಬ ಆಸ್ಪಿರೆಂಟ್. ಅಂದರೆ ನಾನು ಈಗ ಸೆಂಟ್ರಲ್ ಗೌರ್ನಮೆಂಟ್, ಸ್ಟೇಟ್ ಗೌರ್ನಮೆಂಟ್ ಹಾಗೂ ಬ್ಯಾಂಕಿಂಗ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ. ನಾನು ನಿಮ್ಮ ಥರನೇ ಆಕಾಂಕ್ಷಿ, ಆಸ್ಪಿರೆಂಟ್ ಏನಾದರೂ ಅನ್ಕೋಬೋದು. ನಾನು ನನ್ನ ಲೈಫಲ್ಲಿ ಕೆಲವೊಂದು ತಕ್ಕ ಮಟ್ಟಿಗೆ ಭಗವಂತನ ದಯೆಯಿಂದ ಓದು ಚೆನ್ನಾಗಿ ತಲೆ ಹತ್ತಿದೆ. ಬಟ್ ಅದನ್ನು ಕಾಂಪಿಟೇಟಿವ್ಗೆ ಇನ್ನೂ ಅಪ್ಲೈ ಮಾಡಿಲ್ಲ. ಅದನ್ನು ಅಪ್ಲೈ ಮಾಡೋ ಪ್ರೋಸೆಸ್ಸಲ್ಲಿ ನಾನಿದ್ದೀನಿ. ಸೊ ಗೈಸ್, ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. ಈ ಚಾನಲ್ ಸ್ಟಾರ್ಟ್ ಮಾಡಿರೋ ಉದ್ದೇಶ, ನಾನು ಯಾವ ಯಾವ ರೀತಿ ಸ್ಟ್ರಾಟಜಿ ಅಪ್ಲೈ ಮಾಡ್ತೀನಿ, ನನ್ನ ಪ್ಲ್ಯಾನಿಂಗ್ ಯಾವ ಥರ ಇರುತ್ತೆ, ಮತ್ತು ನಾನು ಯಾವ ರೀತಿ ಇದನ್ನು CGL ಏನು ಅಂದ್ಕೊಂಡಿದ್ದೀನೋ ನನ್ನ ಲೈಫಲ್ಲಿ ಅದನ್ನು ನಾನು ಕ್ರ್ಯಾಕ್ ಮಾಡಿ ತೋರಿಸ್ಬೇಕಾದ್ರೆ ನನ್ನ ಈ ಜರ್ನಿನ ನೀವು ಈ ಚಾನಲಲ್ಲಿ ನೋಡ್ಬೋದು. ಹಾಗನ್ಬಿಟ್ಟು ನಾನು ಈ ಚಾನಲಲ್ಲಿ ಬರೀ ನನ್ನ ಜರ್ನಿ, ವ್ಲಾಗ್ಸ್ ಇವೆಲ್ಲ ಹಾಕೊಂಡು ಕೂತ್ಕೊಳ್ಳಲ್ಲ. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೆ, ನನ್ನ ದಿನಚರಿ ಹೇಗಿದೆ, ನಾನು ಯಾರ್ಯಾರನ್ನ ಫಾಲೋ ಮಾಡ್ತೀನಿ, ಇವೆಲ್ಲ ನಿಮಗೆ ಅಷ್ಟು ಮಾಹಿತಿ ಬೇಕಾಗಿರಲ್ಲ. ನಿಮಗೆ ಇದನ್ನು ನೋಡ್ತಾ ಇದ್ದರೆ ವ್ಲಾಗಿಂಗ್ ಚಾನಲ್ ಆಗಿಬಿಡುತ್ತೆ. ಬೇರೆಯವ್ರಿಗೂ ನನಗೂ ಏನು ವ್ಯತ್ಯಾಸ ಅಲ್ವಾ? ಬಟ್ ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿರೋ ಉದ್ದೇಶ ಏನಂದರೆ, ನನ್ನ ಚಾನಲ್ ನೇಮೇ ಹೇಳುತ್ತೆ UdayaOTT. ಅಂದರೆ ಓವರ್ the top content ಈ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ CurrentAffairs ಡೈಲಿ ಏನೇನು ನಡೀತದೆ ಅದರದ್ದು ಸಣ್ಣ ಒಂದು ಸಂಕ್ಷಿಪ್ತವಾದ ವಿವರಣೆ ನನ್ನ ಈ ಚಾನಲಲ್ಲಿ ಸಿಗುತ್ತೆ ಡೈಲಿ. ಅದರಿಂದ ನೀವು ಅಪ್ಡೇಟ್ ಮಾಡಿಕೊಂಡು ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ನೀವು ಪ್ರಿಪೇರ್ ಆಗ್ಬೋದು. ಪ್ಲಸ್ ಏನಾದರೂ ಒಂದು ಪ್ರಚಲಿತ ಘಟನೆ ನಡೆದಿದೆ ಅಂದರೆ ಅದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಥರ ಒಂದು ವಿಡಿಯೋ ಮಾಡಿಕೊಡ್ತೀನಿ. ಅದರಿಂದನೂ ನಿಮಗೆ ಸಿನಿಮ್ಯಾಟಿಕ್ ಸ್ಟೈಲಲ್ಲಿ ನಿಮಗೆ ವಿಡಿಯೋ ಸಿಗೋದ್ರಿಂದ ನಿಮ್ಗೆ ಈಸಿಯಾಗಿ ಮೆಮೊರಿಲಿ ಕೂತ್ಕೊಂಡ್ಬಿಡುತ್ತೆ ಆಡಿಯೋ ಮತ್ತು ವಿಡಿಯೋಸಲ್ಲಿ. ಸೊ ಇವೆಲ್ಲ ನಾನು ನಿಮ್ಗೆ ಕೊಡ್ತೀನಿ. ಆದರೂ ನಿಮ್ಮ ತಲೆಯಲ್ಲಿ ಒಂದು ಡೌಟ್ ಓಡ್ತಾ ಇರುತ್ತೆ, ಇವನೇ ಇನ್ನೂ ಸಕ್ಸಸ್ ಆಗಿಲ್ಲ, ಇವನೇ ಇನ್ನೂ ಜಾಬ್ ತೊಗೊಂಡಿಲ್ಲ, ಇವನೇ ಪೂರ್ತಿ ಓದ್ಕೊಂಡು ಈಗ ಅರ್ನಿಂಗ್ಗೋಸ್ಕರ ಯೂಟ್ಯೂಬ್ ಬಂದವನೇ ಅಂತ ನೀವು ಅಂದ್ಕೊಂಡಿರ್ತೀರ. ಸೊ ಗೈಸ್, ನನಗೆ ಯೂಟ್ಯೂಬಿಂದ ನನಗೆ ಅರ್ನಿಂಗ್ ಮಾಡೋ ಅವಶ್ಯಕತೆ ಇಲ್ಲ. Because ನನಗೆ 9 to 6 job ಇದೆ. ಆ ಜಾಬಲ್ಲೇ ನನಗೆ ಜೀವನ ನಡೆಸಬೇಕಾಗಿರೋ ಅಷ್ಟು ಹಣ ನನ್ನ ಭಗವಂತನ ದಯೆಯಿಂದ ನನಗೆ ಸಿಗುತ್ತೆ ಗೈಸ್. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಬಟ್ ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿರೋದೇ ಕೆಲವೊಂದು ಸಕ್ಸಸ್ಸು ಟ್ರಿಕ್ಸ್ನ ಸಕ್ಸಸ್ಫುಲ್ ಪೀಪಲ್ ಹೈಡ್ ಮಾಡ್ತಾರೆ, ಎಲ್ಲ ಹೇಳ್ಕೊಡಲ್ಲ. ಫಾರ್ ಎಕ್ಸಾಂಪಲ್, ಒಂದು ಸಣ್ಣ ಕಥೆ ಹೇಳ್ಬಿಡ್ತೀನಿ ಕೇಳಿ. ಒಂದು ಟೈಮಲ್ಲಿ ಈ ಬೆಕ್ಕು ಮತ್ತು ಹುಲಿ ಒಂದೇ ಜಾತಿಗೆ ಸೇರಿದ್ದವು, ಅದು ನಿಮ್ಗೆ ಗೊತ್ತಿರುತ್ತೆ. ಕ್ಯಾಟ್ ಫ್ಯಾಮಿಲಿಗೇನೆ ಇವೆಲ್ಲ ಬಿಲಾಂಗ್ ಆಗೋವು ಅಲ್ವಾ? ಆವಾಗ ಈ ಕ್ಯಾಟು ಮತ್ತು ಟೈಗರ್, ಅಂದರೆ ಬೆಕ್ಕು ಮತ್ತು ಹುಲಿ ಒಂದಿನ ಮಾತಾಡ್ಕೋದಂತೆ, ಈ ಬೆಕ್ಕು ನೀನು ತುಂಬ ಸಕ್ಸಸ್ಫುಲ್ ಆಗಿದೆಯಾ ಲೈಫಲ್ಲಿ, ನೀನು ಇಲಿಗಳನ್ನ ಬೇಟೆ ಆಡ್ತೀಯಾ, ಫಾಸ್ಟಾಗಿ ಓಡ್ತೀಯಾ, ತುಂಬ ನಿನ್ನ ಬಾಡಿ ಫ್ಲೆಕ್ಸಿಬಲ್ ಆಗಿದೆ, ಕೈಯಲ್ಲಿ ಬೇರೆ ಉಗುರು ಇದೆ, ನೋಡು ನಾನು ಏನಿದ್ರು ಏನೂ ಇಲ್ಲ ಅಂತ ಹುಲಿ ಹೇಳ್ತಂತೆ. ಆವಾಗ ಬೆಕ್ಕು ಸರಿನಪ್ಪ ನಾನು ನಿನ್ನ ಕಲ್ಸ್ಕೊಡ್ತೀನಿ ಅಂದ್ಬಿಟ್ಟು ಬೆಕ್ಕು ಸಕ್ಸಸ್ಫುಲ್ ಆಗಿರೋದ್ರಿಂದ ಹುಲಿಗೆಲ್ಲ ಕಲ್ಸ್ಕೊಡ್ತಂತೆ ಬೇಟೆ ಆಡೋದು, ಮತ್ತು ಆ್ಯಟಿಟ್ಯೂಡ್ ಮೇಂಟೈನ್ ಮಾಡೋದು, ಟೈಗರ್ ಆ್ಯಟಿಟ್ಯೂಡ್ ಥರ ಕ್ಯಾಟ್ ಆ್ಯಟಿಟ್ಯೂಡ್ ನೋಡಿರ್ತೀರಲ್ಲ, ಬಾಲೆಲ್ಲ ಇಸ್ಕೊಂಡು ಬೇರೆಯವ್ರಿಗೆ ಎದುರಿಸೋದು, ಇವೆಲ್ಲ ಕಲ್ಸ್ಕೊಡ್ತಂತೆ. ಈ ಹುಲಿ ಎಲ್ಲ ಕಲ್ತ್ಬಿಟ್ಟು ಏನು ಮಾಡ್ತಂತೆ, ಸರಿನಪ್ಪ ಈಗ ಬೇಟೆ ಆಡೋದು ಕಲ್ಸ್ಕೊಟ್ಟೆ, ಈಗ ನನ್ನ ಬೇಟೆ ಆಡೋ ಪ್ರಾಣಿ ಯಾರೂ ಇಲ್ಲ ನನ್ನ ರೇಂಜಿಗೆ, ಈಗ ಇರೋದು ನಿನ್ನೇ ಬೇಟೆ ಆಡ್ತೀನಿ ಅಂತ ಹೋಯ್ತಂತೆ. ಅವಾಗ ಈ ಬೆಕ್ಕೇನು ಮಾಡ್ತಂತೆ, ಅಲ್ಲಲ್ಲಲ್ಲೇ ನೀನು ನನಗೆ ಹಾಕೊಟ್ಟು ಗುರುಗೆ ತಿರುಮಂತ್ರ ಕೊಟ್ಟ, ನನ್ನ ಹತ್ರ ಒಂದು ಸೀಕ್ರೆಟ್ ವಿದ್ಯೆ ಇದೆ ಅಂದ್ಬಿಟ್ಟು ಅದು ಮರ ಹತ್ತಿ ಕೂತ್ಕೊಂಡ್ಬಿಡ್ತಂತೆ. ಈ ಹುಲಿಗೆ ಹತ್ತಕ್ಕಾಗ್ಲಿಲ್ವಂತೆ ಮರನ. So moral of the story ಏನಪ್ಪ ಅಂದರೆ, ಸಕ್ಸಸ್ಫುಲ್ ಆಗಿರೋ ಪೀಪಲ್ಸ್ ಎಲ್ಲನೂ ಹೇಳ್ಕೊಡಲ್ಲ. ಯಾವುದೇ ನೀವು ಪಾಡ್ಕ್ಯಾಸ್ಟ್ ನೋಡ್ಬೋದು, ಏನೇ ನೋಡ್ಬೋದು, ಅವ್ರು ಜಸ್ಟ್ ಬೇಸಿಕ್ ಬೇಸಿಕ್ ಹೇಳ್ಕೊಂಡು ಹೋಗಿರ್ತಾರೆ. ನೀವು ಮನ್ಸಲ್ಲಿ ಅನ್ಕೋಬೋದು, ಈಗೇನಪ್ಪ ನೀನೆಲ್ಲ ಹೇಳ್ಬಿಡ್ತೀಯಾ, ನೀನು ಅಷ್ಟೊಂದು ಟ್ರಾನ್ಸ್ಪರೆನ್ಸಿನ ಸೀಕ್ರೆಟೇ ಮೇಂಟೈನ್ ಮಾಡಲ್ವಾ? ಗೈಸ್, ಅವರು ನಾನು ಹೇಳಿದ್ದು ಸಕ್ಸಸ್ಫುಲ್ ಪೀಪಲ್ ಎಲ್ಲರೂ ಹೈಡ್ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಟೈಮಲ್ಲಿ ಅವರು ಜರ್ನಿನ ಎಂಜಾಯ್ ಮಾಡ್ತಾ ಇರ್ತಾರೆ, ಆ ಪ್ರೋಸೆಸ್ ಎಂಜಾಯ್ ಮಾಡ್ತಾ ಇರ್ತಾರೆ. ಆ ಪ್ರೋಸೆಸ್ ಎಂಜಾಯ್ ಮಾಡ್ತಾ ಮಾಡ್ತಾ ಅವ್ರ ಜರ್ನಿನ ವಿವರಿಸೋಕ್ಕಾಗಲ್ಲ, ಅವ್ರ ಇನ್ನರ್ ಫೀಲಿಂಗಲ್ಲಿರುತ್ತೆ. ಆ ಥರ ಸಿನಾರಿಯೋನೂ ಇರ್ಬೋದು. ಸೊ ಗೈಸ್, ನಾನು ಸಿಂಪಲಾಗಿ ಹೇಳ್ತೀನಿ ಇಷ್ಟೇ. ನಾನು ಈ ವಿಡಿಯೋಸ್ ಮಾಡ್ತಾ ಹೋಗೋದ್ರಿಂದ ನನಗೆ ಒಂದು ಕ್ಲಾರಿಟಿ ಸಿಗುತ್ತೆ, ನಾನು ಈ ಟೈಮಲ್ಲಿ ಈ ಸ್ಟ್ರಾಟಜಿ ಅಪ್ಲೈ ಮಾಡಿದ್ರೆ ನನಗೆ ಇದು ಸಿಗ್ತಾ, ನಿಮಗೂ ಪ್ರೂಫ್ ಇರುತ್ತೆ, ನೋಡಪ್ಪ ಇವ್ನು ಇವೆಲ್ಲ ಸ್ಟ್ರಾಟಜಿ ಅಪ್ಲೈ ಮಾಡ್ದ ನೋಡಿ, ಅವ್ನು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ನೀನು ನೋಡಿ ಕೊನೆಗೆ ಸಕ್ಸಸ್ ಆದ, ಈಗ ಒಳ್ಳೆ ಲೈಫಲ್ಲಿ ಇದ್ದಾನೆ ಅಂತ ನೀವು ನೋಡಿ ಹೇಳ್ಬೋದಲ್ವಾ. ಸೊ ಆ ಉದ್ದೇಶಕ್ಕೆ ಅಷ್ಟೇ ಮಾಡಿರೋದು. ಇದರಿಂದ ನಾನು ಯಾವುದೇ ಜಂಬ ಕೊಚ್ಕೊಳ್ಳೋದು ಇವೆಲ್ಲ ನಂಗೆ ಬೇಕಾಗಿಲ್ಲ. ನನ್ನ ಉದ್ದೇಶ ಇಷ್ಟೇ, ನಾನು ಎಜುಕೇಟ್ ಆಗ್ತಾ ಇರ್ತೀನಿ, ಹಾಗೆ ನನ್ನಿಂದ ನೀವು ಎಜುಕೇಟ್ ಆದರೆ ನನಗೂ ಒಂದು ಸ್ವಲ್ಪ ಖುಷಿ ಸಿಗುತ್ತೆ ಅಷ್ಟೇ ಗೈಸ್. ನನಗಿದ್ರ ಮೇಲೆ ಏನೂ ಬೇಕಾಗಿಲ್ಲ. ಆ್ಯಂಡ್ ಬರೀ ಇದನ್ನೇ ಮಾತಾಡ್ಕೋತಾ ನಾನು ಕೂತ್ಕೊಳ್ಳಲ್ಲ. ನನ್ನ ಚಾನಲ್ ಯಾವ ರೀತಿ ಕಂಟೆಂಟ್ ಬರುತ್ತೆ ಅಂತ ನಿಮಗೆ ಹೇಳಿದ್ದೀನಿ ಆಲ್ರೆಡಿ. CurrentAffairs ಬಗ್ಗೆ ಡೈಲಿ ಒಂದೊಂದು ವಿಡಿಯೋ ಬರ್ತಾ ಇರುತ್ತೆ, ಮತ್ತು ಪ್ರಚಲಿತ ಘಟನೆಗಳ ಬಗ್ಗೆ ಸಿನಿಮ್ಯಾಟಿಕ್ ಟೈಪಲ್ಲಿ ವಿಡಿಯೋಸ್ ಬರ್ತಾ ಇರ್ತವೆ. ಹಾಗೆ ಬರೀ ಇಷ್ಟೇ ಅಲ್ಲ, ಎಂಟರ್ಟೈನ್ಮೆಂಟ್ಗೋಸ್ಕರ ಕೆಲವೊಂದು ಪ್ರಮುಖ ಸಿನಿಮಾಗಳ ರೆಕಮೆಂಡೇಷನ್ಸ್ ಕೊಡ್ತಾ ಇರ್ತೀನಿ. ಹಾಗೆ ನಾವು ಬಾಲ್ಯಾಗ ನಮಗೂ ಓದ್ತಾ ಓದ್ತಾ ಏನಾಗುತ್ತೆ ಗೊತ್ತಾ ಗೈಸ್, ಮೈಂಡು ಫುಲ್ಲು ಬ್ಲಾಕ್ ಆಗ್ಬಿಟ್ಟಿರ್ತವೆ. ಸೊ ಎಂಟರ್ಟೈನ್ಮೆಂಟ್ಗೋಸ್ಕರ ಅವಾಗವಾಗ ಈ ಕಾರ್ಟೂನ್ಸು, ಅನಿಮೆ ಫ್ಯಾಕ್ಟ್ಸ್ಗಳನ್ನೆಲ್ಲ ವಿವರಿಸ್ತಾ ಇರ್ತೀನಿ. ಸೊ ಇಷ್ಟು ನನ್ನ ಚಾನಲ್ನ ಪ್ಲ್ಯಾನ್ಸು. ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಷ್ಟೇ, ತುಂಬ ಫ್ರೀನೇ ಗೈಸ್. OTT ಅಂತ ಹಾಕಿದ್ದೀನಿ ಅಂದ್ಬಿಟ್ಟು ಯಾವುದು ಪೇಯ್ಡ್ ಮಾಡಲ್ಲ. ನನಗೆ ಗೊತ್ತು ನೀವು ಪೇಯ್ಡು ಅಂದರೂ ನೀವು ಒಪ್ಕೊಳ್ಳಲ್ಲ, ಹೊಸೊಬ್ಬ ಇವನೇನು ಮಾಡ್ತಾನೆ ಅಂತ ಅನ್ಕೊಂಡಿರ್ತೀರ. ನಿಮಗೆಲ್ಲ ನನ್ನ ಕೆಲಸದಲ್ಲಿ ನಾನು ಉತ್ತರ ಕೊಡ್ತೀನಿ ಗೈಸ್. ನೀವು ನೋಡ್ತಾ ಇರಿ, ಒಂದು ಟೈಮಲ್ಲಿ ನೀವು ನನಗೆ ಈ ಚಾನಲ್ ಬಂದಾಗ ಏನಪ್ಪ ಇದು ಎಲ್ಲ OTTಗೆ ಮೀರ್ಸೋ ಥರ ಇದೆಯಲ್ಲ ಕಂಟೆಂಟ್ ಅಂತ ನಿಮ್ಗನ್ಸುತ್ತೆ. ಆ್ಯಂಡ್ ಮೇನ್ ಉದ್ದೇಶ ಇನ್ನೊಂದು ಹೇಳಬೇಕು ಅಂದ್ಕೊಂಡಿದ್ದು ನಾನು, ಈ ಚಾನಲ್ ಸ್ಟಾರ್ಟ್ ಮಾಡ್ತಾ ಇರೋದೇ ನಮ್ಮ ಕನ್ನಡಿಗರಿಗೆ ಅಷ್ಟು ಕಂಟೆಂಟು ರಿಸೋರ್ಸ್ ಇಲ್ಲ. ಈಗ ನಾವೇನಾದರೂ ಗೌರ್ಮೆಂಟ್ ಎಕ್ಸಾಮ್ ಪ್ರಿಪೇರ್ ಆಗಬೇಕು, ಅದ್ರಲ್ಲೂ ಸೆಂಟ್ರಲು ಬ್ಯಾಂಕಿಂಗ್ ಹೋಗ್ಬಿಟ್ರು ಅಂತೂ ನಾವು ಕನ್ನಡಿಗರು ಹಿಂದಿಯವ್ರ ಮೇಲೆ ಡಿಪೆಂಡ್ ಆಗಿಬಿಡ್ತಾರೆ, ಹಿಂದಿ ಚಾನಲ್ಸ್ ಮೇಲೆ. Hindi channels is a huge market, ಅಲ್ಲಿ ತುಂಬ ಹ್ಯೂಜ್ ಆಗಿದೆ, ಒಳ್ಳೊಳ್ಳೆ ವೆರೈಟಿ ಆಫ್ ಕಂಟೆಂಟ್ ಸಿಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಕನ್ನಡ ಬರೋರ್ಗೂ ಅಲ್ಲಿ ಕಷ್ಟ ಆಗುತ್ತೆ, ಪ್ಲಸ್ ಕನ್ನಡ ಬರ್ದಿದ್ದವ್ರಿಗೂ ಕಷ್ಟ ಆಗುತ್ತೆ. ಕನ್ನಡ ಬರೋರ್ಗೆ ಹಿಂದಿ ಬರೋಲ್ಲ, ಹಿಂದಿ ಬರೋರಿಗೆ ಕನ್ನಡ ಬರೋಲ್ಲ, ಹಂಗಿದೆ ಕತೆ. ಬಟ್ ಎರಡನ್ನೂ ಅರ್ಥ ಮಾಡ್ಕೊಂಡಿರೋರಿಗೆ ಅಲ್ಲಿ ಹಿಂದಿಯವರು ಎಲ್ಲಾನು ಪ್ಯೂರ್ ಹಿಂದಿಲಿ ಹೇಳ್ತಾರೆ. 11 12 13 14 15 16 17 ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾರೆ ಗಿಣ್ತಿಲಿ. ನಮ್ಗೆ ಏನು ಹೇಳ್ತಾರೆ ಗುರು ಇವರು, ಇದನ್ನ ನಿನ್ ಗಿಣ್ತಿ ಬೇರೆ ಕಲಿಬೇಕಿತ್ತು, ಸಣ್ಣ ವಯಸ್ಸಲ್ಲಿ ಕಲ್ತಿದ್ರೆ ಒಳ್ಳೇದಾಗೋದಲ್ಲ. ಇವೆಲ್ಲ ಬಿಡಿ ಗೈಸ್, ಲ್ಯಾಂಗ್ವೇಜ್ ಪ್ರಾಬ್ಲಮ್ಸ್ ಏನೋ ಕಲ್ತ್ಬಿಟ್ಟು ಏನೋ ಸಾಲ್ವ್ ಮಾಡ್ಕೋಬೋದು.
ಬಟ್ ಮೇನ್ ಪ್ರಾಬ್ಲಮ್ ಏನು ಗೊತ್ತಾ? ಕರ್ನಾಟಕನ ಕರ್ನಾಟಕ ಅಂತಾರೆ. ಅದು ಹೋಗ್ಲಿ ಬಿಡು, ನಾವು ಮಧ್ಯಪ್ರದೇಶನ ಮಧ್ಯಪ್ರದೇಶನಲ್ವ, ಹೋಗ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅನ್ಬೋದು. ಬಟ್ ಪ್ರಾಬ್ಲಮ್ ಏನಂದರೆ ನಮ್ಮ ಭಾಷೆ ಕನ್ನಡನ ಕನ್ನಡ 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 ಅಂತ ಇರ್ತಾರೆ. ನಾವು ಹಿಂದಿನ ಹಿಂದ್ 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 ಅನ್ನೋಕ್ಕಾಯ್ತದ ಅಲ್ವಾ? ಅವ್ರು ಬೇಕು ಬೇಕು ಅಂತ ಹಂಗೆ ಮಾಡ್ತಾರೋ ಅಥವಾ ಪ್ರೊನೌನ್ಸಿಯೇಷನ್ ಹಂಗಿದೆಯೋ ನನಗಂತೂ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಸೊ ಗೈಸ್, ನಾನು ಹೇಳೋದಿಷ್ಟೇ, ಅವ್ರನ್ನೆಲ್ಲ ನಾವು ಅವ್ರ ಮುಂದೆ ನಾವು ಈಗ ಗೆದ್ದು ನಿಲ್ಬೇಕಾ? ನಾವು ಅಷ್ಟೇ ಚೆನ್ನಾಗಿ ಪ್ರಿಪೇರ್ ಆಗೋಣ, ಇವೆಲ್ಲ ನಾವು ಹೋಗೋ ಜಾಬ್ ಸೇರ್ಕೊಳ್ಳೋಣ, ಕನ್ನಡಿಗರ ಪವರ್ ನಾವೇನು ಅಂತ ಮಾತಲ್ಲೆಲ್ಲ ಕೆಲಸದಲ್ಲಿ ತೋರಿಸೋಣ ಅಂತ ಹೇಳ್ತಾ ನಾನು ಈ ಸಣ್ಣ ಇಂಟ್ರೊಡಕ್ಷನ್ ವಿಡಿಯೋನ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ ಗೈಸ್. ತುಂಬ ಬೋರ್ ಹೊಡ್ಸಿದ್ರೆ ಸಾರಿ, ನಾನು ಪರ್ಸ್ನಲ್ ಒಪಿನಿಯನಲ್ಲಿ ಹೇಳ್ಬಿಟ್ಟಿದ್ದೀನಿ. ಇದನ್ನು ಜಾಸ್ತಿ ನಾನು ನಿಮಗೋಸ್ಕರ ಏನೇನೋ ಮೆಲುಕು ಹಾಕಿ ಅವೆಲ್ಲ ಹೇಳೋಕೆ ಹೋಗಲಿಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿದ್ದೀನಿ ಗೈಸ್.